ನಮಸ್ಕಾರ ಪ್ರಿಯ ವೀಕ್ಷಕರೇ. ಯಶಸ್ಸು ಎಂದರೆ ಕೇವಲ ಅಂಕಗಳಿಗೆ ಸೀಮಿತವಾಗದೆ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಿ: ಪುರಸಭೆ ಅಧ್ಯಕ್ಷ ಹಮೀದ್ದೀನ್ ರೋಹಿಲೆ. ಸರ್ಕಾರಿ ಶಾಲೆ ಆಗಲಿ ಖಾಸಗಿ ಶಾಲೆ, ಪಾಲಕರು ಮಕ್ಕಳ ಮೇಲೆ ಗಮನ ಹರಿಸಲೇಬೇಕು. ವಿದ್ಯಾರ್ಥಿಗಳು ಯಶಸ್ವಿಯಾಗಬೇಕಾದರೆ ನಿರಂತರ ವಿದ್ಯಾಭ್ಯಾಸ, ಕಠಿಣ ಪರಿಶ್ರಮ ಮಾಡಬೇಕು ಎಂದು ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಸರ್ಕಾರಿ ಉರ್ದು ಹಾಗೂ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಪ್ರಾರಂಭೋತ್ಸವಕ್ಕೆ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿ ಮಾತನಾಡುತ್ತಾ, ಯಶಸ್ಸು ಎಂದರೆ ಕೇವಲ ಅಂಕಗಳನ್ನು ಪಡೆಯುವುದಷ್ಟೇ ಅಲ್ಲದೆ ತಮ್ಮಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ರಾಜ್ಯ ರಾಷ್ಟ್ರಪ್ರೇಮ ಬೆಳೆಸಿಕೊಂಡು ತಂದೆ ತಾಯಿಗೆ, ಹಿರಿಯರಿಗೆ ಗೌರವ ನೀಡುವುದರ, ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿದರೆ ಅದಕ್ಕೆ ಯಶಸ್ಸು ಎನ್ನುವರು ಎಂದರು. ನಂತರ ಹಳೆಯ ವಿದ್ಯಾರ್ಥಿಗಳಾದ ಡಾಕ್ಟರ್ ಸುಮಯ್ಯ ಫಿರ್ಜಾದೆ, ಡಾಕ್ಟರ್ ಸಬಾ ಮಡ್ಡಿಮನಿ, ಸಂಪನ್ಮೂಲ ವ್ಯಕ್ತಿ ಇಕ್ಬಾಲ್ ಉಮರ್ ಖಾನ್ ಮಾತನಾಡಿದರು. ಶಾಲಾ ಪ್ರಾರಂಭೋತ್ಸವದಲ್ಲಿ ಹಳೆಯ ವಿದ್ಯಾರ್ಥಿಗಳಾದ ಡಾಕ್ಟರ್ ಶಾರಿಖಾ ಪಟೇಲ್ ಮತ್ತು 10,000, ಡಾಕ್ಟರ್ ಸಬಾ ಮಡ್ಡಿಮನಿ 7,000 ದೇಣಿಗೆ ನೀಡಿದರು. ನಲಿಕಲಿ ತರಗತಿ ಆಟಿಕೆ ಸಾಮಾನುಗಳನ್ನು ವೀಕ್ಷಿಸಿ ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ಸಮವಸ್ತ್ರ, ಪಠ್ಯ ಪುಸ್ತಕಗಳನ್ನು ವಿತರಿಸಿ ಎಸ್ಡಿಎಂಸಿ ಹಾಗೂ ಶಿಕ್ಷಕರು ಸೇರಿ ಸುಮಾರು 600 ಮಕ್ಕಳಿಗೆ ಶಾಲಾ ಬ್ಯಾಗ್ ವಿತರಿಸುವ ಮೂಲಕ ಜವಾಬ್ದಾರಿ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿ ಮಜಕ್ಕೀರ್ ಬಾಗೆ, ಎಸ್ಡಿಎಂಸಿ ಅಧ್ಯಕ್ಷ ನಜೀರ್ ಅಹಮದ್ ಬಾಗಶಿರಾಜ್, ಮುಖ್ಯೋಪಾಧ್ಯಾಯ ಅಶ್ಫಾಕ್ ಜಹಾಂಗೀರ್, ಮೊಹಮ್ಮದ್ ಅಲಿ ಪಟೇಲ್, ಅಬೂಬಕರ್ ಪಟೇಲ್, ಲಕ್ಷ್ಮಣ್ ಭಂಡಗಾರ್, ನಿಜಾಮುದ್ದೀನ್ ಮಾರೂಫ್, ವಿವಿಧ ಶಾಲೆಗಳ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
काउंसिलर बने, तीन बार वाइस चेयरमैन बने, लेकिन उनकी जिंदगी में कभी चेयरमैन नहीं बने। अल्लाह ताला उनको चेयरमैन से कम नहीं किया था। कहीं पर भी जाते थे, रोहिले चेयरमैन बोले तो उन्हीं को बोलते थे। लेकिन मुझे लगता था कि एक चीज कमी रह गई। आज जब मैं टीएमसी काउंसिलर बना, मेरा पहला पीरियड था, बस उनकी दुआ है। मैं ये दिल से मानता हूँ कि मेरी वालिद साहब की दुआ है जो मैं पहले पीरियड में वाइस चेयरमैन बना और अभी दूसरे पीरियड में आपकी प्यार मोहब्बत से हमारे सभी काउंसिलर्स मिलके मुझे चेयरमैन बनाए। मुझे ये खुशी सिर्फ चेयरमैन बनने।